ಹಾಯ್ ಎಲ್ಲರಿಗೂ ನಮಸ್ಕಾರ. This is Rohini. Welcome back to R J Collections. ಇವತ್ತು ನಾನು ಬಂದು miracle fruit miracle fruit ಬಗ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ, ಇದೆಲ್ಲ ಬಂದು ಚಿಕ್ಕ ಸಸಿಗಳು, ಇದು ಬಂದು ದೊಡ್ಡದಾಗಿದೆ ಪ್ಲಾಂಟ್. ಪ್ರತಿಯೊಂದರಲ್ಲೂ ನಿಮಗೆ ಫ್ರೂಟಿಂಗ್ ಅನ್ನೋದಿದೆ. ಒಂದು ತೆಗೆದು ತೋರಿಸ್ತೀನಿ ನೋಡಿ, ಗಿಡದಲ್ಲಿ ಎಷ್ಟು ಫ್ರೂಟಿಂಗ್ ಆಗಿದೆ ಅಂದ್ಬಿಟ್ಟು. ಈ ಥರ ನೀವು ಕವರಲ್ಲೇ ಹಾಕ್ಕೊಂಡ್ರು ಇಷ್ಟು ಚೆನ್ನಾಗಿ ಬಂದಿದೆ. ಸೊ ಇದನ್ನು ನೀವು ಪಾಟಲ್ಲಿ ಕೂಡ ಬೆಳ್ಕೋಬೋದು. ಇದು ಯಾಕೆ miracle fruit ಅಂತ ಬಂತು ಅಂದರೆ, ಇದರಲ್ಲಿ miraculin ಅನ್ನೋ ಒಂದು protein ಇದೆ. ಅದಕ್ಕೋಸ್ಕರನೇ ಆ ಒಂದು ಅಂಶ ಬಂದು ಅದು ಸ್ವೀಟ್ನೆಸ್ನ ಪ್ರೊಡ್ಯೂಸ್ ಮಾಡುತ್ತೆ. ಸೊ ಅದಕ್ಕೋಸ್ಕರನೇ ನೇಮ್ it self ಹೇಳ್ತಿದೆ miracle fruit ಅಂದ್ಬಿಟ್ಟು. ಅದನ್ನು ತಿಂದರೆ ಮಿರಾಕಲ್ಲೇ ಆಗುತ್ತೆ, ವಂಡರ್ ಆಗುತ್ತೆ ಅಂತಲೇ ಹೇಳ್ತೀನಿ. ಇದನ್ನು ತಿಂದು thirty minutes to two ಅವರ್ಸ್ವರೆಗೂ ನೀವು ಏನು ತಿಂದರೂ ಸ್ವೀಟಾಗೇ ಇರುತ್ತೆ. ವಾವ್ ಅಲ್ವಾ? ಇದು ಮೇಯ್ನಾಗಿ ಏನಕ್ಕೋಸ್ಕರ ಈ ಗಿಡನ ಪ್ರಿಫರ್ ಮಾಡ್ತೀವಿ ಅಂದರೆ, ಈ chemotherapy ಎಲ್ಲ ಕೊಡಿಸ್ಕೋತಾರಲ್ಲ, ಅವ್ರಿಗೆಲ್ಲ ಊಟ ತಿನ್ನೋದಕ್ಕೆಲ್ಲ ತುಂಬಾ ಒಂಥರ ಕಷ್ಟ ಆಗುತ್ತೆ. ಅವ್ರು ತಿನ್ನೋ ತಿನ್ನೋದಕ್ಕೆ ಇಷ್ಟನೇ ಬೀಳೋದಿಲ್ಲ. ಸೊ ಈ ಫ್ರೂಟ್ನ ಕನ್ಸ್ಯೂಮ್ ಮಾಡಿ ತಿಂದ ಮೇಲೆ ಊಟ ತಿನ್ನೋ ಆಸಕ್ತಿ ಹೆಚ್ಚಾಗುತ್ತೆ, ಅದು ಒಂದು ರೀಸನ್. ಹಾಗೆ ಶುಗರ್ ಇರೋರಿಗೆಲ್ಲನೂ ಅಷ್ಟೇ, ಮಧುಮೇಹ ಇರುತ್ತಲ್ವ, ಅವರು ಅಷ್ಟೇ ಇದನ್ನು ತಿಂದುಬಿಟ್ಟು ನೀರು ಕುಡಿದ್ರೂ ಜ್ಯೂಸ್ ಕುಡ್ದಂಗೆ ಇರುತ್ತೆ. ಸೊ ಅವ್ರಿಗೆ ಶುಗರ್ ತಿನ್ನಬೇಕು ಅನ್ಸ್ ಇದೇ ಇಲ್ಲ. ಇದು ನ್ಯಾಚುರಲ್ಲಾಗಿ ಬಂದಿರತಕ್ಕಂತಹ ಒಂದು ಇದಲ್ವ ಫ್ರೂಟು. ಇದರಿಂದ ಯಾವುದೇ ಸೈಡ್ ಎಫೆಕ್ಟ್ ಕೂಡ ಇಲ್ಲ, ತುಂಬಾ ಉಪಯುಕ್ತ. ಯಾ ಎಲ್ಲರೂ ಅಷ್ಟೇ ನಾನು ಸಜೆಸ್ಟ್ ಮಾಡ್ತಾಯಿದ್ದೀನಿ, ಈ ಗಿಡನ ಪಾಟಲ್ಲಾದರೂ ಬೆಳ್ಕೊಳ್ಳಿ, ಜಾಗ ಇದ್ರೆ ನೆಲದಲ್ಲಾದರೂ ಹಾಕಿ, ಆದರೆ ಒಂದು ಗಿಡನ ಬೆಳ್ಕೊಳ್ಳಿ. ಸೊ ಏಜ್ಡ್ ಪೀಪಲ್ ಇದ್ದರೂ ಅಷ್ಟೇ, ಇದನ್ನು ತಿಂದು ಅವ್ರು ಏನಾದರೂ ತಿಂದಾಗ ಅವ್ರಿಗೆ ಸ್ವೀಟ್ನೆಸ್ ಬರುತ್ತಲ್ವ, ಈವನ್ ಬೇಹಿ ಬೇವಿನ ಸೊಪ್ಪು ತಿಂದರೂ ಕೂಡ ನಿಮಗೆ ಸ್ವೀಟಾಗೇ ಇರುತ್ತೆ. ಸೊ ಹೇಳಿಲ್ವಾ ಹೆಸರು ಹೇಳ್ದಂಗೆ ಇದನ್ನು ತಿನ್ ಈ ಫ್ರೂಟ್ ಬಂದು ಕೊಡು ಮೋಹಿತ್. ನೋಡಿ ಫ್ರೂಟ್ ನೋಡಿ ಯಾವ ರೀತಿ ಇದೆ ಅಂದ್ಬಿಟ್ಟು. ನೋಡಿ, ಒಂದು ತಿಂತೀನಿ. ತಿನ್ಬೇಕಾದ್ರೆ ಓವರ್ ಸ್ವೀಟ್ ಇಲ್ಲ, ಸ್ವಲ್ಪ ಸ್ವೀಟಿಶ್ ಆಗೇ ಇದೆ, ತಿನ್ನೋದಕ್ಕೂ ಚೆನ್ನಾಗಿದೆ ಫ್ರೂಟ್. ಇದು ತಿಂದ ಮೇಲೆ ನಮಗೆ thirty minutes to two hours taste ಅನ್ನೋದು ಏನು ತಿಂದರೂ ಸ್ವೀಟಾಗೇ ಇರುತ್ತೆ. ಸೊ ತಪ್ಪದೆ ವಾವ್ ಫ್ಲೇವರ್ ಅಂತೂ ನನ್ನ ಬಾಯಲ್ಲಿ ಹಾಗೇ ಇದೆ. ಈಗ ನಾನು ಇನ್ನೇನು ತಿಂದರೂ ಅಷ್ಟೇ, ನೀವು ಹುಳಿ ಆಗಲಿ ಈವನ್ vinegar ತಿಂದರೂ ಕೂಡ ಸ್ವೀಟಾಗೇ ಇರುತ್ತೆ. ಸೊ ಖಂಡಿತ ಯಾರಾದರೂ ಗಿಡನ ಪರ್ಚೇಸ್ ಮಾಡಬೇಕು ಅಂದರೆ Teja Nursery and Organic ಫಾರ್ಮ್ಸ್ನ ವಿಸಿಟ್ ಮಾಡಿ, ಇಲ್ಲ ಅಂದರೆ ಪಕ್ಕದಲ್ಲೇ ನಿಮ್ಮ ಹತ್ತಿರದಲ್ಲಿ ಯಾವ್ದಾದ್ರು ನರ್ಸರಿ ಇದ್ದರೆ ಹೋಗಿ ಫ್ರೂಟ್ಸ್ ಪ್ಲಾಂಟ್ಸ್ ಇದ್ದರೆ ಎನ್ಕ್ವೈರಿ ಮಾಡಿ ತೊಗೊಳ್ಳಿ. ಇದು ದೊಡ್ಡ ಗಿಡ ಬಂದು ನಿಮಗೆ ಸೆವೆನ್ ಫಿಫ್ಟಿ ರುಪೀಸ್ ಆಗುತ್ತೆ, ಚಿಕ್ಕ ಗಿಡ ಬಂದು ನಿಮಗೆ ಟೂ ಫಿಫ್ಟಿ ರುಪೀಸ್ ಆಗುತ್ತೆ. ನೋಡಿ, ಇದು two fifty rupees plant. Two fifty rupees ಪ್ಲಾಂಟಲ್ಲಿ ಕೂಡ ನಿಮಗೆ ಫ್ರೂಟಿಂಗ್ ಅನ್ನೋದಿದೆ. ನೋಡಿ, ಟೂ ಫಿಫ್ಟಿ ರುಪೀಸ್ ಪ್ಲಾಂಟಲ್ಲಿ ಕೂಡ ನಿಮ್ಗೆ ಫ್ರೂಟಿಂಗ್ ಅನ್ನೋದಿದೆ. ಸೆವೆನ್ ಫಿಫ್ಟಿ ರುಪೀಸ್ ಅನ್ನೋದ್ರಲ್ಲಿ ಕೂಡ ಫ್ರೂಟಿಂಗ್ ಇದೆ. ಫಸ್ಟ್ ಗಿಡ ತೆಗೆದು ತೋರಿಸಿದ್ನಲ್ಲ, ಒಂದ್ಸಲಿ ಮಹಾ ಎಲ್ಲ ತೋರಿಸ್ಮಾ. ಎಲ್ಲ ಗಿಡದಲ್ಲೂ ಪ್ರತಿ ಗಿಡದಲ್ಲೂ ನಿಮ್ಗೆ ಫ್ರೂಟಿಂಗ್ ಅನ್ನೋದಿದೆ.
ನೋಡಿ, ಈ ರೀತಿ ಇರುತ್ತೆ. ಕೈಯಲ್ಲಿ ಹಿಡ್ಕೊಂಡು ತೋರಿಸ್ತಾ ಇದ್ದೀನಿ. ಇದರ ಯೂಸಸ್, ಇದರ ಇದರಿಂದ ಏನು ಅನುಕೂಲ ಇದೆ ಅನ್ನೋದು, ಇದ್ರದ್ದು ಸೈಂಟಿಫಿಕ್ ನೇಮ್ ಎಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ಯಾರಿಗಾದ್ರೂ ಇನ್ ಡೀಟೈಲ್ ಈ ಗಿಡದ ಬಗ್ಗೆ ತಿಳ್ಕೊಬೇಕು ಅಂತಿದ್ರೆ ಖಂಡಿತ ಡಿಸ್ಕ್ರಿಪ್ಷನ್ನಲ್ಲಿ ಹೋಗಿ ಇದನ್ನು ಡೀಟೇಲ್ಸ್ನ ನೋಡಿ. ಬೋತ್ ಕನ್ನಡ ಮತ್ತು ಇಂಗ್ಲೀಷಲ್ಲಿ ಎರಡರಲ್ಲೂ ಮೆನ್ಷನ್ ಮಾಡಿರ್ತೀನಿ. ಹೇಳ್ದಾಗೆ ಇದನ್ನು ಪಾಟಲ್ಲಿ ಕೂಡ ನೀವು ಬೆಳ್ಕೋಬೋದು, ನೆಲದಲ್ಲಿ ಕೂಡ ಹಾಕ್ಕೋಬೋದು. ಪಾಟಲ್ಲಿ ಬೆಳೆದ್ರೂ ತುಂಬ ಚೆನ್ನಾಗೇ ಬರುತ್ತೆ. miracle fruit ಬಗ್ಗೆ ನಾನು ಹೇಳಿದ್ದು ನಿಮ್ಗೆ ಇಷ್ಟ ಆಗಿದೆ ಅನ್ಕೋತಾ ಇದ್ದೀನಿ. ಇಷ್ಟ ಆಗಿದ್ರೆ ಖಂಡಿತ ಪ್ಲೀಸ್ ಒಂದು ಪುಟ್ಟ ಲೈಕ್ ಕೊಟ್ಟು ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿ ಜೊತೆ share ಮಾಡಿ. ಹಾಗೆ ಫಸ್ಟ್ ಟೈಮ್ ನೋಡ್ತಿದ್ರೆ ನಮ್ಮ ಚಾನೆಲ್ಗೆ subscribe ಆಗಿ, ಹಾಗೆ ಇನ್ಸ್ಟಾಗ್ರಾಮಲ್ಲಿ R J collection four one two ಪೇಜ್ನ follow ಮಾಡಿ. ಇನ್ನಷ್ಟು ಫ್ರೂಟ್ ವೆರೈಟೀಸ್ ವೀಡಿಯೋಗಳೊಂದಿಗೆ ನಾನು ನೆಕ್ಸ್ಟ್ ವೀಡಿಯೋ ಒಂದಿಗೆ ಬರ್ತೀನಿ. Thank you so much. Bye.